ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತಾದರೂ ಈ RanjithSreenivasan ಆತ್ಮಕ್ಕೆ ಶಾಂತಿ ದೊರಕಿರಬಹುದು ಅಂತ ನಾನು ಭಾವಿಸ್ತೇನೆ. ಈತ ಯಾವ ತಪ್ಪು ಮಾಡಿದ್ದ ಅಂತ ಇಂಥ ಶಿಕ್ಷೆಯನ್ನು ಭಗವಂತ ಕೊಟ್ಟ ಅಂತ ನನಗೆ ಇನ್ನೂ ತನಕ ಅರ್ಥ ಆಗೋದಿಲ್ಲ. ಕೇವಲ ಮತ್ತು ಕೇವಲ ಕೇರಳದಂಥ ಅತಿ ಕೆಟ್ಟ ರಾಜ್ಯದಲ್ಲಿ ಹಿಂದೂಗಳ ರಕ್ಷಣೆಗಾಗಿ ಈತ ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ರು. OBC ಮೋರ್ಚಾದ ರಾಜ್ಯಾಧ್ಯಕ್ಷ ಭಾರತೀಯ ಜನತಾ ಪಕ್ಷದಲ್ಲಿ, RSSನ ಕಟ್ಟಾಳು. ಬೆಳಗ್ಗೆ ಎದ್ರೆ ಹಿಂದುತ್ವ, ಆತನ ಮೂಲ ಮಂತ್ರವೇ ಹಿಂದೂ ಹಿಂದೂ ಹಿಂದೂ. ಒಂದು ದುರ್ದಿನದಂದು ಮನೆಯಲ್ಲಿ ಈತ ಇರುವಾಗ ಎದುರುಗಡೆ ತಾಯಿ, ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ ಹರಟೆ ಹೊಡೆತಾ ಕೂತಿದ್ದಾರೆ. ಇದ್ದಕ್ಕಿದ್ದ ಹಾಗೆ ಒಂದು 12 ಜನ ಮನೆ ಒಳಗಡೆ ನುಗ್ತಾರೆ. ಅದು ಡಿಸೆಂಬರ್ 19, 2021ಕ್ಕೆ, 2 ವರ್ಷದ ಹಿಂದಿನ ಘಟನೆ. ನುಗ್ತಾರೆ, ಕೈಯಲ್ಲಿ ಮಾರಕಾಸ್ತ್ರಗಳಿರ್ತವೆ, ಮದ್ದು ಹಾಕಿ ಕಾಲಿಂದ ತುಳಿತಾರೆ, ಬಾಯಿಗೆ ಬಂದ ಹಾಗೆ ಮಲಯಾಳಂ ಭಾಷೆಯಲ್ಲಿ ಬೈಲಿಕ್ಕೆ ಶುರು ಮಾಡ್ತಾರೆ. ಹಿಂದ್ಗಡೆ 4 ಜನ ಸಹಾಯ ಮಾಡಲಿಕ್ಕೆ ಕತ್ತಿಗಳನ್ನು ತಂದು ಕೊಡ್ತಾರೆ. ಎಲ್ಲರೆದುರಿಗೆ ತಾಯಿ, ಹೆಂಡತಿ, ಮಕ್ಕಳು ಎಲ್ಲರ ಸಮಕ್ಷಮದಲ್ಲಿ ಆತನ ಬರ್ಬರವಾಗಿ ಕೊಲೆಗೈತಾರೆ RanjithSreenivasan. ನೋಡಿ ಎಂಥ ದುರಂತ ಅಂದರೆ, ಭಾರತ ದೇಶದ ಒಂದು ರಾಜ್ಯ, ಭಾರತದ ಅಭಿನ್ನ ಅಂಗ ಅಂತ ನಾವು ಭಾವಿಸ್ತೇವೆ ಕೇರಳದಲ್ಲಿ. ಆದರೆ ಆ ಕೇರಳದಲ್ಲಿ PFI ಅನ್ನುವಂಥ ಒಂದು ಸಂಘಟನೆ, ಈಗ ಅದು ನಿಷೇಧ ಆಗಿದೆ, ಅದು ಬೇರೆ ಮಾತು. ಈಗ ಮತ್ತೆ ಅದರ ನಿಷೇಧವನ್ನು ಮೊನ್ನೆ ಮುಂದುವರಿಸಲಾಯಿತು. ಈ PopularFrontOfIndia ಭಾರತದ ವಿರುದ್ಧವೇ ನಿರಂತರವಾಗಿ ಷಡ್ಯಂತ್ರವನ್ನು ಮಾಡುತ್ತೆ ಮತ್ತು ಅದು ಷಡ್ಯಂತ್ರ ಮಾಡಲಿಕ್ಕೆ ಅಲ್ಲಿಯ ಸರ್ಕಾರ ಸಹಾಯವನ್ನು ಮಾಡುತ್ತೆ. ಸ್ವತಃ ಅಲ್ಲಿಯ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ಅಳಿಯ ಈಗ PWD minister SDPI ಮತ್ತು PFIದ ಕಾರ್ಯಕರ್ತರಾಗಿರ್ತಾರೆ. ಈಗಿರುವಂಥ ಅಲ್ಲಿರುವಂಥ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ 871 ಜನರಿಗೆ ಈ PFIನ ನಂಟಿತ್ತು ಅನ್ನುವಂಥ ಮಾಹಿತಿ ಬಹಿರಂಗ ಆಗ್ತಾ ಇದೆ. ನಿರಂತರವಾಗಿ ನಮ್ಮ ತನಿಖಾ ಸಂಸ್ಥೆಗಳು ಕೇರಳದ ಮೇಲೆ ಹದ್ದುಗಣ್ಣಿಟ್ಕೊಂಡು ಕೂತಿರ್ತವೆ. ಯಾವ SIMI ಅನ್ನುವಂಥ ಹೆಸರಿನಲ್ಲಿ ಇವರು ಉಗ್ರ ಸಂಘಟನೆಯನ್ನು ನಡ್ಸ್ಕೊಂಡು ಬರ್ತಾ ಇದ್ರು, ಅದನ್ನು ನಿಷೇಧ ಮಾಡಿದ ಕೂಡಲೇ ಅದನ್ನು PFI ಅಂತ ಮಾರ್ಪಾಡು ಮಾಡಿ PopularFrontOfIndia ಹೆಸರಿನಲ್ಲಿ ಇಸ್ಲಾಮಿಕ್ ರಾಷ್ಟ್ರದಿಂದ ದುಡ್ಡನ್ನು ಇಲ್ಲಿ ತರಿಸಿಕೊಂಡು ಭಾರತ ದೇಶದಲ್ಲಿ ಇನ್ನಿಲ್ಲದ ಹಾಗೆ ಉಗ್ರ ಕೃತ್ಯಗಳನ್ನು ನಡೆಸುವುದು ಮತ್ತು ಜಿಹಾದಿ ಮನಸ್ಥಿತಿಯಿಂದ ಇಲ್ಲಿ ಲವ್ ಜಿಹಾದ್ ನಡೆಸುವುದು, ಹಿಂದೂಗಳ ಅಲ್ಲಿಂದ ಒಕ್ಕಲೆಬ್ಬಿಸುವ ಹಾಗೆ ನೋಡಿಕೊಳ್ಳೋದು ಕೇರಳದಲ್ಲಿ. ಇದು ನಿರಂತರವಾಗಿ ಮಾಡ್ತಾ ಮಾಡ್ತಾ ಇಡೀ ದೇಶವ್ಯಾಪಿ ಈ PopularFrontOfIndia ಮತ್ತು SDPI ಜೊತೆಗೆ ಸೇರಿಕೊಂಡು, SDPI ಇದರ ಅಂಗಸಂಸ್ಥೆಯಾಗಿರೋದು, ಜೊತೆ ಸೇರಿಕೊಂಡು ನಿರಂತರವಾಗಿ ಉಪಟಳವನ್ನು ಕೊಡುವಂಥದ್ದು. ಈಗ PopularFrontOfIndia ನಿಷೇಧ ಇದೆ ಅಂತ ಹೇಳಲಾಗತ್ತೆ, ಆದರೆ ಇನ್ನೊಂದು ರೂಪದಲ್ಲಿ ಅದು ಜೀವಂತವಾಗಿರುತ್ತೆ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು, ಯಾವತ್ತೂ ಜಾಗೃತರಾಗಿರಬೇಕು.
ಈ RanjithSreenivasan ನಿರಂತರವಾಗಿ ಹೋರಾಟ ಇದ್ದಂಥ ಮನುಷ್ಯ. ಈತನ ಮೇಲೆ ಯಾಕೆ ಕೊಲೆಗೈದಿದ್ದೀರಿ ಅಂತ ಇವ್ರನ್ನ ಕೇಳಿದಾಗ, ಬಂಧಿಸಿದಾಗ ಒಟ್ಟು 15 ಜನ, 3 ಜನ ಇದಕ್ಕೆ ಸ್ಕೆಚ್ ಹಾಕ್ತಾರೆ, 8 ಜನ ಅಟ್ಯಾಕ್ ಮಾಡ್ತಾರೆ, 4 ಜನ ಅವರಿಗೆ ಸಹಾಯ ಮಾಡ್ತಾರೆ. ಕೇಳಿದಾಗ ಏನು ಹೇಳ್ತಾರೆ ಅಂದರೆ, ಹಿಂದಿನ ದಿವಸ ಡಿಸೆಂಬರ್ 18ನೇ ತಾರೀಕು SDPIನ KS Shan ಅನ್ನುವಂಥ ಒಬ್ಬ ವ್ಯಕ್ತಿಯ ಕೊಲೆ ಆಗುತ್ತೆ. ಈ ರಂಜಿತ್ ಶ್ರೀನಿವಾಸನ್ಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ಆದರೆ ನಮ್ಮ SDPI ಕಾರ್ಯಕರ್ತನ ಕೊಲೆ ಆಗಿದೆ, ಹೀಗಾಗಿ ನಾವು RSS ಕಾರ್ಯಕರ್ತನ ಕೊಲೆ ಮಾಡಬೇಕು. ಇದು ಸಿಂಗಲ್ ಪಾಯಿಂಟ್ ಅಜೆಂಡಾ. ನೀವು ಗಮನಿಸ್ತಾ ಬನ್ನಿ, ಹಮಾಸ್ ಉಗ್ರರು ತಾವಾಗಿಯೇ ಇಸ್ರೇಲ್ ಮೇಲೆ ಎರಗಿರುವಂಥದ್ದು ಅಕ್ಟೋಬರ್ 7ನೇ ತಾರೀಕಿಗೆ. ಅದಾದ ಮೇಲೆ ಹೇಳ್ತಾ ಬಂದರು, ನಮ್ಮ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ನಮ್ಮ ಮೇಲೆ ನಮ್ಮ ಮಾನವ ಹಕ್ಕನ್ನು ಉಲ್ಲಂಘನೆ ಆಗ್ತಾ ಇದೆ ಅಂತ ಹೋರಾಟ. ಅದಾದ್ಮೇಲೆ ಗುಜರಾತ್ ದಂಗೆಯನ್ನು ನೋಡ್ಕೊಂಬನ್ನಿ, ಅಲ್ಲಿಯೂ ಇದೇ ಗೋಧ್ರಾ ಹತ್ಯಾಕಾಂಡದಲ್ಲಿ RSS ಕಾರ್ಯಕರ್ತರ ಕಂಡ ಕಂಡಲ್ಲಿ ಗುಂಡಿ ಸಾಯಿಸಿರುವುದು, ಬೆಂಕಿ ಹಚ್ಚಿರುವುದು ಮಾಡಿರುವಂಥದ್ದು ಯಾರು? ಈ ಜಿಹಾದಿ ಮನಸ್ಥಿತಿ, ಮೂಲಭೂತವಾದಿಗಳು. ಅದಾದ್ಮೇಲೆ ಹೇಳಿದ್ದೇನು, ಕೋಮು ಸಾಮರಸ್ಯಕ್ಕೆ ತದ್ವಿರುದ್ಧವಾದ ವ್ಯತಿರಿಕ್ತವಾದ ನಡವಳಿಕೆ ಈ RSSನವ್ರದ್ದು, ಈ BJPಯವ್ರದ್ದು ಅಂತ ಇವ್ರು ಹೇಳ್ಕೊಂಡ್ಬರ್ತಾರೆ. ಹಾಗಾದ್ರೆ RanjithSreenivasan ಕೇವಲ ಹೆಂಡತಿ ಮಕ್ಕಳನ್ನ ಇಟ್ಕೊಂಡು ಕೇವಲ ಸಂಸಾರ ಮಾಡಿದರೆ ಈ ದೇಶದಲ್ಲಿ ಹಿಂದೂ ಧರ್ಮವನ್ನು ಉಳಿಸ್ಲಿಕ್ಕೆ ಬೇರೆ ಎಷ್ಟು ಜನ ಎದ್ದು ಬರ್ಲಿಕ್ಕೆ ಸಾಧ್ಯ? ತನ್ನ ಪ್ರಾಣವನ್ನೇ ಬಲಿ ಕೊಟ್ಟಂತಹ ಮನುಷ್ಯ. ಈಗ ಅಲ್ಲಿಯ AlappuzzaSessionsCourt, ಅಲ್ಲಪುರಂ ಅಂತ ಹೇಳ್ತಾರೆ ಅದಕ್ಕೆ, ಅಲ್ಲಪುಜಾ ಸೆಷನ್ ಕೋರ್ಟ್ನಲ್ಲಿ ಜಡ್ಜ್ ಅವರು ಇವರಿಗೆ rarest of the rare case ಅನ್ನುವಂಥದ್ದನ್ನು ಉಲ್ಲೇಖಿಸ್ತಾ ಎಲ್ಲ 15 ಜನರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿದ್ದಾರೆ. ಎಂಥ ಅದ್ಭುತವಾದಂಥ ತೀರ್ಪು ನೋಡಿ. ಯಾರು ಕೊಲೆ ಮಾಡಿದರು, ಯಾರು ಕೊಲೆಗೆ ಸಹಾಯ ಮಾಡಿದರು, ಯಾರು ಈ ಸಂಚನ್ನು ರೂಪಿಸಿದರು, 8 + 4 + 3 15 ಜನರಿಗೂ ಕೂಡ ಗಲ್ಲು ಶಿಕ್ಷೆ. ಅಂದರೆ ಈ ದೇಶದಲ್ಲಿ ಹಿಂದೂಗಳನ್ನು ತಡವಿದರೆ ಒಂದಿಲ್ಲೊಂದೇ ದಿವಸ ನೇಣಿನ ಕುಣಿಕೆಗೆ ನೀವು ಶರಣಾಗಲೇಬೇಕು ಅನ್ನುವುದಕ್ಕೆ ಇದೊಂದು ಪರೋಕ್ಷವಾದಂಥ ತೀರ್ಪು ಅಂತ ನಾನು ಪರಿಭಾವಿಸ್ತೇನೆ. ಭಾರತ ದೇಶದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ನ್ಯಾಯಾಂಗದಲ್ಲಿ ಈ ರೀತಿ ಕೊಲೆ ಮಾಡಿದವರು ಜಾಮೀನು ತೆಗೆದುಕೊಂಡು ಹೊರಗೆ ಬಂದ್ಬಿಡ್ತಾರೆ, ಬಂದ ಮೇಲೆ ಮತ್ತೆ ಅದೇ ರೀತಿ ಅತ್ಯಾಚಾರ, ಅದೇ ದಬ್ಬಾಳಿಕೆ, ಅದೇ ದೌರ್ಜನ್ಯವನ್ನು ಮಾಡ್ತಾರೆ, ನಮಗೆ ರಕ್ಷಣೆ ಇಲ್ಲ ಅಂತ ನಿರಂತರವಾಗಿ ನಾವು ಕೊರಗ್ತಾ ಇದ್ವಿ. ಮಧ್ಯೆ ಮಧ್ಯೆ ಕಾರ್ಗತ್ತಿಲಿನ ಮಧ್ಯೆ ಇಂಥದ್ದೊಂದು ಬೆಳಕಿನ ರೇಖೆ ಬಂದು ಮತ್ತೆ ನಮ್ಮಲ್ಲಿ ಒಂದು ಹೊಸ ಉತ್ಸಾಹವನ್ನು ಉಂಟು ಮಾಡುತ್ತೆ. ನೂಪುರ್ ಶರ್ಮಾ ಪ್ರಕರಣವನ್ನು ನೆನಪು ಮಾಡ್ಕೊಳ್ಳಿ. ಆಕೆ ಮಾಡಿದ ತಪ್ಪು ಏನೂ ಇಲ್ಲ. ಒಂದು ಡಿಸ್ಕಷನಲ್ಲಿ ಕೂತದ್ದು, ಅವರ ಪ್ರವಾದಿಯ ಬಗ್ಗೆ ಇದ್ದ ವಿಷಯವನ್ನು ಇದ್ದ ಹಾಗೆ ಹೇಳಿದ್ದು. ಆದರೆ ಮುಂದೆ ನಡೆದಂಥದ್ದೇನು, ಆಕೆಯನ್ನು ಸಪೋರ್ಟ್ ಮಾಡಿದಂಥ ವ್ಯಕ್ತಿ ಒಬ್ಬ ಟೇಲರ್ ಉದಯಪುರದಲ್ಲಿ, ಆತನ ಹೆಸರು KanhaiyaLal ಅಂತೇಳಿ. ಆತನಿಗೆ ಪೊಲೀಸು, ಈ ಮೂಲಭೂತವಾದಿಗಳು, ಈ ಶಾಂತಿ ಬಾಂಧವರು ಬೆದರಿಕೆಯ ಕರೆಯನ್ನು ಹಾಕ್ತಾರೆ. ಬೆದರಿಕೆ ಹಾಕಿದ್ಮೇಲೆ ಆತ ತನ್ನ ಫೇಸ್ಬುಕ್ನಲ್ಲಿದ್ದಂಥ ಪೇಜನ್ನು ಡಿಲೀಟ್ ಮಾಡಿಬಿಡ್ತಾನೆ, ಪೋಸ್ಟನ್ನು ಡಿಲೀಟ್ ಮಾಡ್ತಾನೆ. ಡಿಲೀಟ್ ಮಾಡಿದ ಮೇಲೂ ಶುಕ್ರವಾರ ದಿವಸ ತಮ್ಮ ನಮಾಜ್ ಮುಗಿಸ್ಕೊಂಬಂದು ತನ್ನ ಟೇಲರ್ ಅಂಗಡಿಯಲ್ಲಿ ಕೂತದ್ದಂಥ ಈ ಕನ್ಹಯ್ಯಲಾಲ್ನ ಕತ್ತನ್ನು ಸೀಳ್ತಾರೆ.
ನೋಡಿ ಎಂಥ ಬರ್ಬರ ಕೃತ್ಯವನ್ನು ಮಾಡಿದ್ದಾರೆ. ಇವ್ರಿಗೂ ಗಲ್ಲು ಶಿಕ್ಷೆ ಆಗಬೇಕು, ಹೌದು ಅಲ್ವೋ? ನೀವು ದಯವಿಟ್ಟು ನನಗೆ ಹೇಳಿ. ಅದಾದಮೇಲೆ ಮೆಡಿಕಲ್ ಸ್ಟೋರ್ ಬಾಗಿಲು ಹಾಕ್ತಾ ಇದ್ರು. ಅವ್ರ ಹೆಸರು UmeshKolhe ಅಂತೆ. ಈ UmeshKolhe 40 ವರ್ಷ, ಸ್ಕೂಟ್ರಲ್ಲಿ ಹೋಗ್ತಾರೆ. ಕೊಲೆ ಮಾಡಿದವ್ರು ಯಾರು? ಈತನ ಜೊತೆ ಸ್ಕೂಟ್ರಲ್ಲಿ ಪ್ರತಿನಿತ್ಯ ಬರ್ತಾ ಇದ್ದಂಥ ಮುಸಲ್ಮಾನ ಗೆಳೆಯ. ಆತ ಹೇಳಿ ನನ್ನ ಜೊತೆನೇ ಇರ್ತಾನೆ, ಇವನು ಕೊಲೆ ಮಾಡಿ ಅಂತ ಹೇಳಿ ಕೊಲೆ ಮಾಡಿಸಿದ. ಅದಾದಮೇಲೆ ನಿಶಾಂಕ್ ರಾಥೋಡ್. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಾನು ಭಾಳ ಕಾಡುವಂಥದ್ದು ನಮ್ಮ ಪಕ್ಕದಲ್ಲೇ ನಡೆದದ್ದು PraveenNettaru ಪ್ರಕರಣ. ಆತನ ನಗುಮುಖ ನೆನೆಸ್ಕೊಂಡ್ರೆ ನನಗೆ ಕರಳು ಕಿತ್ತಿ ಬರುತ್ತೆ. ಇವರೆಲ್ಲರಿಗೂ ಶಿಕ್ಷೆ ಆಗಬೇಕಾ ಆಗಬಾರ್ದ ಹೇಳಿ? ಒಂದು PFIನ ಬ್ಯಾನ್ ಮಾಡೋದ್ರಿಂದ ಸಮಸ್ಯೆ ಪರಿಹಾರ ಆಗುವುದಿಲ್ಲ. ಮೂಲಭೂತವಾದಿ ಮನಸ್ಥಿತಿ ಏನಿದೆ ಅದನ್ನು ಹೋಗುವ ಹಾಗೆ ನೋಡ್ಕೊಳ್ಬೇಕಾದಂಥ ಅನಿವಾರ್ಯತೆ ಸರ್ಕಾರಕ್ಕಿರುತ್ತೆ ಮತ್ತು ಅಂಥವ್ರಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು. ಈಗ ಬಂದಿರುವಂಥ ಸೆಷನ್ ಕೋರ್ಟ್ನ ಜಜ್ಮೆಂಟು ಅಂಥದ್ದೊಂದು ಬೆಳಕಿನ ರೇಖೆ ಅಂತ ನಾನು ಭಾವಿಸ್ತೇನೆ. ಇವರು ಮುಂದೆ ಹೈಕೋರ್ಟ್ ಹೋಗ್ತಾರೆ, ಡಿಸ್ಟ್ರಿಕ್ಟ್ ಕೋರ್ಟ್ ಹೋಗ್ತಾರೆ, ಹೈಕೋರ್ಟ್ ಹೋಗ್ತಾರೆ, ಡಿವಿಷನ್ ಬೆಂಚ್ ಹೋಗ್ತಾರೆ, ಸುಪ್ರೀಂ ಕೋರ್ಟ್ ಹೋಗ್ತಾರೆ, ಮುಂದೆ ಕಾನ್ಸ್ಟಿಟ್ಯೂಷನ್ ಬೆಂಚ್ ಬೇಕಾದ್ರೂ ಕೂತರು ಅಚ್ಚರಿ ಪಡಬೇಕಾಗಿಲ್ಲ, ಅದೆಲ್ಲ ನಿಜ. ಆದರೆ ಒಂದು ಪೀಠಿಕೆ ಅಂತೂ ಆಯ್ತಲ್ಲ, ಅದಕ್ಕೆ ಸಂತೋಷ ಪಡಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.